ಸನ್ಮಾನ್ಯ ಸಭಾಪತಿಗಳೇ, ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರು ಇಡ್ತಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯ ಮತ್ತು ನಾನು ಸ್ವಾಗತವನ್ನು ಮಾಡ್ತೇನೆ. ಏಕೆಂದರೆ ಅಣ್ಣವಳ ಸ್ವಲ್ಪ ಕೇಳ್ರಿ, ಒಳ್ಳೇದನ್ನು ಕೇಳ್ರಿ, ಸ್ವಲ್ಪ ಒಳ್ಳೇದು ಕೇಳ್ರಿ ಸ್ವಲ್ಪ ಸರ್.
ಸ್ವಾಗತ ತಳವಾರ, ಡಾಕ್ಟರ್ ತಳವಾರ, ತಳವಾರ ಅವರು ಸ್ವಾಗತ ಮಾಡಿದ ನಂತರ ಮುಗೀತು, ಮುಂದೆ ಮಾತಾಡಬಾರ್ದು.
ಇಲ್ಲ, ಯಾಕೆ ಸ್ವಾಗತ ಮಾಡ್ತೀರಿ ಹೇಳ್ಬೇಕಲ್ಲ ಸರ್, ಯಾಕೆ ಅನ್ನೋದು ಹೇಳ್ಬೇಕಲ್ಲ ಸರ್.
ಕಡೆಗೆ ಸ್ವಾಗತ ಮಾಡಬೇಕು. ಹೇಳಿ ಹೇಳಿ,
ನಾನೊಬ್ಬ ಅರ್ಥಶಾಸ್ತ್ರಜ್ಞ, ಅರ್ಥಶಾಸ್ತ್ರದ ವಿದ್ಯಾರ್ಥಿ, ಪ್ರಾಧ್ಯಾಪಕ.
ನೀವು ಹಚ್ಚಿ ಕುಂತಿರಲ್ಲ.
ಎಲ್ಲರೂ ಮಾತಾಡಿದಾಗ ನಾನು ಮಾತಾಡಿದ್ರೆ ಜಸ್ಟಿಫೈ ಆಗೋದಿಲ್ಲ ಮತ್ತು ಸನ್ಮಾನ್ಯ ಸಚಿವರು ತಂದಿರ್ತಕ್ಕಂಥ ಈ ಒಂದು ವಿಧೇಯಕ ಕಂಪ್ಲೀಟ್ ಆಗೋದಿಲ್ಲ. ಸೊ ಹೀಗಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮತ್ತು ಪರಿವರ್ತನೆಯ ಹರಿಕಾರ. ಆರ್ಥಿಕ ಸುಧಾರಣೆಯಲ್ಲಿ ಹಲವಾರು ಬದಲಾವಣೆ ತಂದಿರ್ತಕ್ಕಂಥವರು. ಇವತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಹಾಕಿರ್ತಕ್ಕಂಥ ಬುನಾದಿಯ ಹಾದಿಯಲ್ಲಿಯೇ ಈಗಿನ ಕೇಂದ್ರ ಸರ್ಕಾರವು ದಾಪುಗಾಲು ಇಡ್ತಾ ಇದೆ, ಆದರೆ ಎರಡು ಮಾತಿಲ್ಲ. ಆದರೆ ನಾನು ಸನ್ಮಾನ್ಯ ಸಚಿವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಒಂದು ಹೆಸರಿಡೋದು ಮಾತ್ರ ಅಲ್ಲ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಆರ್ಥಿಕ ಚಿಂತನೆಗಳು ಮತ್ತು ಅವರು ಆರ್ಥಿಕ ಸುಧಾರಣೆ ತಂದ ನಂತರ ಭಾರತದಲ್ಲಿ ಆಗಿರ್ತಕ್ಕಂಥ ಒಂದು ರ್ಯಾಡಿಕಲ್ ಚೇಂಜಸ್, ಒಂದು ರ್ಯಾಪಿಡ್ ಪ್ರೋಗ್ರೆಸ್ ಅಂತೀವಿ ನಾವು, 91ರಿಂದ ಇಲ್ಲಿಯವರೆಗೆ ಯಾವ ರೀತಿ ಆಯಿತು, ಯಾವ ಯಾವ ಕ್ಷೇತ್ರಗಳಲ್ಲಿ ಆಯಿತು ಅಂತಕ್ಕಂಥ ಅಧ್ಯಯನ ಮಾಡೋದಕ್ಕಾಗಿ ತಾವು ಹಣಕಾಸು ಕೊಟ್ಟರೆ, ಪ್ರಾಜೆಕ್ಟ್ಗಳು ಮಾಡಿದ್ರೆ ಅವರಿಗೊಂದು ಬೆಲೆ ಕೊಟ್ಟಂತಾಗ್ತದೆ. ಕೇವಲ ಹೆಸರಿಡೋದ್ರ ಮುಖಾಂತರ ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಇದು ಸಾಧಿಸೋದಾಗೋದಿಲ್ಲ. ಅವರ ವಿಚಾರಗಳನ್ನು, ಅವರ ಹಾಕಿರ್ತಕ್ಕಂಥ ಆರ್ಥಿಕ ಪ್ರಗತಿಯ ಒಂದು ಪರಿಣಾಮವನ್ನು ನಾವು ಎತ್ತಿಡಿಬೇಕಾಗ್ತದೆ. ಅದು ಅಧ್ಯಯನದ ಮುಖಾಂತರ ಮುಂದಿನ ಯುವ ಪೀಳಿಗೆಗೆ ತಿಳಿಸ್ಬೇಕಾಗ್ತದೆ. ಆವಾಗ ಅದು ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಕೊನೆಯದಾಗಿ ಅವರು ಆ ವಿಶ್ವವಿದ್ಯಾಲಯಕ್ಕೆ ಅಲ್ಲಿ ಸಿಬ್ಬಂದಿಯ ಕೊರತೆ ಇದೆ. ಸಿಬ್ಬಂದಿಗಳನ್ನು ತುಂಬೋದಕ್ಕೆ, ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ತುಂಬೋದಕ್ಕಾಗಿಯೂ ಸಹ ಅವರು ಸಹಾಯ ಮಾಡಬೇಕಂತ ಹೇಳಿ ತಾವು ಬೈಯುತ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಅರ್ಪಿಸ್ತೀನಿ. ಗಿಗ್ ವರ್ಕರ್ ಮೇಲೆ ತಂದಂಥ ಬಿಲ್ಲನ್ನು ನಾನು ಸ್ವಾಗತ ಮಾಡ್ತಾ ಸನ್ಮಾನ್ಯ ಸಚಿವರ ಗಮನಕ್ಕೆ ಒಂದೆರಡು ವಿಷಯಗಳನ್ನು ತರಲು ಬಯಸ್ತೇನೆ ನಾನು. ಇವತ್ತು ಸರ್ವಿಸ್ ಸೆಕ್ಟರ್ ಆರ್ಥಿಕ ಸುಧಾರಣೆ ನಂತರ ಸರ್ವಿಸ್ ಸೆಕ್ಟರ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸುಮಾರು 50ರಿಂದ 60%ನಷ್ಟು GDPಗೆ ಕಾಂಟ್ರಿಬ್ಯೂಷನ್ನು ಸರ್ವಿಸ್ ಸೆಕ್ಟರಿಂದ ಬರ್ತಾ ಇದೆ ಮತ್ತು ಅಷ್ಟೇ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಲಕ್ಷಾಂತರ ಜನರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಉದಾಹರಣೆಗಾಗಿ TV repairers, computer repairers, mobile ಹೀಗಾಗಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಯಾವ ರೀತಿ ಅದರ ಒಂದು ಯೋಜನೆ ನೀವು ತಾವು ಯೋಚನೆ ಮಾಡಿದ್ದೀರಾ ಅನ್ನೋದೊಂದು. ಎರಡನೇದು, ಸರ್ಕಾರ ಮಟ್ಟದಲ್ಲಿ ಮತ್ತು ಖಾಸಗಿ ಮಟ್ಟದಲ್ಲಿ ಕಾಯಂ ಉದ್ಯೋಗಗಳಿಗೆ ನೇಮಕಾತಿಯ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಹೊರಗುತ್ತಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾಯಿದೆ, ಔಟ್ಸೋರ್ಸಿಂಗ್. ಈ ಹೊರಗುತ್ತಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇರೋದ್ರಿಂದ ಅವರು ಸಹ ಕೆಲಸಗಾರರು, ಅವರಿಗೆ ಅನ್ಸರ್ಟನಿಟಿ ಇರ್ತದೆ, ಅವರಿಗೂ ಹಲವಾರು ಸೋಷಿಯೋ ಎಕನಾಮಿಕ್ ಪ್ರಾಬ್ಲಮ್ಸ್ ಇರ್ತವೆ. ಅವರಿಗೇನಾದರೂ ಇದರಲ್ಲಿ ಸೇರಿಸ್ಕೊಳ್ಳೋಕ್ಕೆ ಸಾಧ್ಯ ಇದೆಯಾ ಅನ್ನೋದೊಂದು ನಂದು ವಿಷಯ. ಆಮೇಲೆ ಈ ಗಿಗ್ ವರ್ಕರ್ಸತ್ತು ಮತ್ತು ಬೇರೆ ವರ್ಕರ್ಸನ್ನು, ಸರ್ವಿಸ್ ಸೆಕ್ಟರ್ ವರ್ಕರ್ಸನ್ನು ESIಗೆ ಏನಾದರೂ ಟ್ಯಾಗ್ ಮಾಡೋಕ್ಕಾಗುತ್ತಾ? ಯಾಕಂದರೆ ಬೆಂಗಳೂರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಆಸ್ಪತ್ರೆ ಇದೆ ಮತ್ತು ಹೆಚ್ಚು ಕಡಿಮೆ ಜಿಲ್ಲಾ ಕೇಂದ್ರಗಳಲ್ಲಿಯೂ ಸಹ ಈ ESI ಆಸ್ಪತ್ರೆಗಳಿದ್ದಾವೆ. ಅವರಿಗೆ ಹೆಲ್ತ್ ಇನ್ಶೂರೆನ್ಸ್ ಕೊಟ್ಟು ಆ ರೀತಿಯಾಗಿರ್ತಕ್ಕಂಥವನ್ನಾದರೂ ಟ್ಯಾಗ್ ಮಾಡಿದ್ರೆ ಅವರಿಗೆ ಅನುಕೂಲ ಆಗ್ತದೆ ಅಂಥೇಳಿ. ಕೊನೆಯದಾಗಿ, ಈಗಾಗಲೇ ಕನ್ಸ್ಟ್ರಕ್ಷನ್ ಲೇಬರ್ಸಿಗೆ ಹೆಚ್ಚು ಕಡಿಮೆ 14ರಿಂದ 16 ಯೋಜನೆಗಳಿದ್ದಾವೆ ತಮ್ಮ ಇಲಾಖೆಯಿಂದ. ಇದು ಒಂದು ಯೋಜನೆ. ಆದರೆ ಕನ್ಸ್ಟ್ರಕ್ಷನ್ ಲೇಬರ್ಸು ಸಾಕಷ್ಟು ಪ್ರಮಾಣದಲ್ಲಿ ಅವರು ರಿಜಿಸ್ಟ್ರೇಷನ್ ಆಗಿಲ್ಲ. ನಾನು ಈ ವಿಷಯ ಕನ್ಸ್ಟ್ರಕ್ಷನ್ ಲೇಬರ್ಸ್ ಮೇಲೆ ನನ್ನ ವಿದ್ಯಾರ್ಥಿಯ ಮುಖಾಂತರ ಒಂದು PhD ಮಾಡಿಸಿದ್ದೀನಿ ನಾನು, ನನ್ನ ಆಸಕ್ತಿ ಕ್ಷೇತ್ರ ಇರೋದ್ರಿಂದ. ಅದೇ ರೀತಿಯಾಗಿ ಗಿಗ್ ವರ್ಕರ್ಸ್ಗೆ ಈಗ ತಾವು ಹೇಳಿದ್ರೆ 4ರಿಂದ 5 ಲಕ್ಷ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ರಿಜಿಸ್ಟ್ರೇಷನ್ ಆಗಿದ್ದು 10,000. ಇದು it requires wide advertisement, ಒಂದು ಕ್ಯಾನ್ವಸಿಂಗ್ ಬೇಕಾಗ್ತದೆ, ಅವರಿಗೆ ಕನ್ವಿನ್ಸ್ ಮಾಡಬೇಕಾಗ್ತದೆ. ಆವಾಗ ಗಿಗ್ ವರ್ಕರ್ಸು ರಿಜಿಸ್ಟರ್ಡ್ ಆಗಬೇಕಾಗ್ತದೆ. Then ಈ ಒಂದು ಕಾಯ್ದೆಗೆ ಬೆಲೆ ಬರ್ತಂತ ಹೇಳ್ತಾ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಯೋಜನೆ ಇದೆಯಾ ಅಂತ ತಮ್ಮ ಮುಖಾಂತರ ಸಚಿವರು ಕೇಳಲು ಬಯಸ್ತಾ ಇದ್ದೇನೆ.